Hello, welcome back to the channel. 17ನೇ ತಾರೀಕು May, okay, reiki first level online ಕ್ಲಾಸ್ನ ಕಂಡಕ್ಟ್ ಮಾಡ್ತಾ ಇದ್ದೀನಿ. ಇಂಟ್ರೆಸ್ಟ್ ಇರೋರು ಜಾಯ್ನ್ ಆಗಿ. ಅದಾದಮೇಲೆ ಸೆಕೆಂಡ್ ಲೆವೆಲ್ ರೇಕಿನ ಆಫ್ಲೈನ್ ಕ್ಲಾಸಲ್ಲಿ ಮಾಡ್ತೀವಿ. ಆವಾಗ ಅಟ್ಯೂನ್ಮೆಂಟ್ ಕೊಡ್ತೀವಿ. ತುಂಬಾ ಚೆನ್ನಾಗಿರುತ್ತೆ. ಈ ಒಂದು ಎಕ್ಸ್ಪೀರಿಯನ್ಸ್ನ ನೀವು ಲೈಫಲ್ಲಿ ಮಾಡಲೇಬೇಕು. ನಿಮ್ಮ ಪ್ರಾಬ್ಲಮ್ಸ್ನ ಸಾಲ್ವ್ ಮಾಡ್ಕೊಬೇಕು. ಮನಿ ರಿಲೇಟೆಡ್ ವಿಷಯಗಳಲ್ಲಿ ಕ್ಲಿಯರೆನ್ಸ್ ಬೇಕು. ನೀವು ಲೈಫಲ್ಲಿ ಗ್ರೋತ್ ಆಗಬೇಕು. ನಿಮ್ಮನ್ನು ನೀವು ಹೀಲ್ ಮಾಡ್ಕೊಬೇಕು. ನೀವು ಇದನ್ನು ಕಲ್ತ್ಕೊಂಡ್ರೆ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ನು ಹೀಲ್ ಮಾಡಬಹುದು. ಹಾಗೆಯೇ ಈ ಒಂದು ಟಾಪಿಕ್, ಇವತ್ತಿನ ಟಾಪಿಕ್ ಲವ್ ರೀಡಿಂಗ್ ಆಗಿರುತ್ತೆ. ಯಾವ ಒಂದು ವ್ಯಕ್ತಿಯ ಬಗ್ಗೆ ನೀವು ಹಗಲು ರಾತ್ರಿ ಯೋಚನೆ ಮಾಡ್ತಿದ್ದೀರಾ, ಅವರ ಉದ್ದೇಶ ನಿಮ್ಮ ಜೀವನದಲ್ಲಿ ಏನಾಗಿದೆ ಅನ್ನೋದ್ರ ಬಗ್ಗೆ ಈ ಒಂದು ಟಾಪಿಕ್. ಈ ಒಂದು ಟಾಪಿಕ್ಗೆ ನಾನು ಎರಡು ಡೆಕ್ ಇಟ್ಟಿದ್ದೀನಿ. ನಂಬರ್ 1 ಈ ಡೆಕ್ ಆದರೂ ನೀವು ಚೂಸ್ ಮಾಡಿ, ನಂಬರ್ 2 ಈ ಡೆಕ್ ಆದರೂ ಚೂಸ್ ಮಾಡಿ. ನೀವಾಗಲೇ ಒಂದು ಡೆಕ್ನ ಚಾಯ್ಸ್ ಮಾಡಿದ್ದೀರಾ ಅಂತ ನಾನು ಭಾವಿಸ್ತಾ ಈ ಒಂದು ರೀಡಿಂಗ್ನ ಸ್ಟಾರ್ಟ್ ಮಾಡ್ತಿದ್ದೀನಿ. Let us start. Hello, pile number 1 ಈ ಒಂದು ಡೆಕ್ ಚೂಸ್ ಮಾಡಿದರೆ ನಿಮ್ಮ ಪರ್ಸನ್ ಬಗ್ಗೆ ಯೋಚನೆ ಮಾಡ್ತೀರಿ. ಅವರ ಫೋಟೋನಾದರೂ ನೋಡಿ. Two of Pentacles, Ace of Pentacles, the Chariot, the Lovers, the Hierophant. So ಈ ವ್ಯಕ್ತಿಗೆ ನಿಮ್ಮ ಬಗ್ಗೆ ಅಪಾರ ಗೌರವ, ಪ್ರೀತಿ ಎರಡೂ ಇದೆ. ನೋಡ್ಬೋದು ನೀವು, ಅವ್ರ ಲೈಫಲ್ಲಿ ಯಾರೋ ಒಬ್ಬರು ಇದ್ದಾರೆ ಆಲ್ರೆಡಿ. ಮೇ ಬಿ ಈ ವ್ಯಕ್ತಿ ಮ್ಯಾರಿಡ್ ಇರಬಹುದು, ಅಥವಾ ಅವ್ರ ಲೈಫಲ್ಲಿ ಎಂಗೇಜ್ಮೆಂಟ್ ಆ ಥರ ಏನಾರು ಆಗಿರಬಹುದು, ಅಥವಾ ನಿಮ್ಮ ಪ್ರೀತಿ ಅನ್ನೋದೇನಿದೆಯಲ್ಲ, ಮೇ ಬಿ ನಿಮ್ಮ ಎಕ್ಸ್ ವಾಪಸ್ ಬಂದಿರುವಂಥದ್ದು ಆ ರೀತಿ ಆಗಿರಬಹುದು. ಈ ವ್ಯಕ್ತಿಗೆ ಎರಡೂ ಲೈಫ್ ಅಷ್ಟೇ ಇಂಪಾರ್ಟೆಂಟ್. ಸೊ ಅವರು ನಿಮ್ಮನ್ನೇನೋ ನೆಗ್ಲೆಕ್ಟ್ ಮಾಡ್ತಾ ಇಲ್ಲ ಅಥವಾ ಆ ವ್ಯಕ್ತಿನೂ ನೆಗ್ಲೆಕ್ಟ್ ಮಾಡ್ತಿಲ್ಲ. He or she is managing very well ಅಂತ ಹೇಳಬಹುದು. ಈ ವ್ಯಕ್ತಿಗೆ ನಿಮ್ಮ ಬಗ್ಗೆ ಇರುವಂಥದ್ದು ಕಾಳಜಿ.
ರೊಮ್ಯಾಂಟಿಕ್ ಲವ್ ಅಂತ ಹೇಳಬಹುದು. ಜೊತೆಗೆ ಈ ವ್ಯಕ್ತಿ ನಿಮ್ಮನ್ನು ಇಂಡಿಪೆಂಡೆಂಟ್ ಆಗಿ ನೋಡೋದಕ್ಕೆ ಇಷ್ಟಪಡ್ತಾರೆ. ಮೇ ಬಿ ನೀವು ಸ್ಟೆಪ್ ಬೈ ಸ್ಟೆಪ್ ಲೈಫಲ್ಲಿ ಮುಂದೆ ಹೋಗ್ತಾ ಇರಬಹುದು. ನಿಮ್ಮದೇ ಓನ್ ಕ್ರಿಯೇಷನ್ ಏನಾದರೂ ಇರಬಹುದು. ಅಂದರೆ ನೀವು ಸ್ವಂತಿಕೆಯಿಂದ ಸ್ವಂತ ಉದ್ಯೋಗ ಮಾಡ್ತಿರಬಹುದು, ಜಾಬಿಗೆ ಹೋಗ್ತಿರಬಹುದು, ನಿಮ್ಮ ಸ್ವಂತ ದುಡ್ಡಿಂದ ನೀವು ಕಾರ್ ತೊಗೊಂಡಿರಬಹುದು ಅಥವಾ ಮನೆ ಕಟ್ಟೋದಕ್ಕೆ ಪ್ಲ್ಯಾನ್ ಮಾಡ್ತಿರಬಹುದು. ಈ ವ್ಯಕ್ತಿ ನಿಮಗೆ ಒಂದು ರೀತಿ ಗುರು ರೀತಿ ಸಪೋರ್ಟ್ ಮಾಡ್ತಿರುವಂಥದ್ದು ಅಥವಾ ನಿಮಗೊಂದು ಐಡಿಯಾಸ್ನ ಕೊಡ್ತಿರುವಂಥದ್ದು, ನಿಮ್ಮ ಜೊತೆಗೆ ನಿಂತು ನಿಮ್ಮ ಆಸೆಗಳನ್ನು, ಕನಸುಗಳನ್ನು ನನಸು ಮಾಡೋದಕ್ಕೆ ಈ ವ್ಯಕ್ತಿ ಸದಾ ಕಾಲ ನಿಮ್ಮ ಜೊತೆಗೆ ಇರೋದಕ್ಕೆ ಬಯಸ್ತಾರೆ. ನೋಡಬಹುದು ನೀವು, ನಿಮ್ಮಿಬ್ಬರ ಜಾತಿ ಬೇರೆ ಬೇರೆ 100%. ಜೊತೆಗೆ ನೀವಿಬ್ಬರು ಸೇರಿ ಯಾವುದೋ ಒಂದು ಕಾಮನ್ ಗಾಡ್ನ ಪ್ರೇ ಮಾಡ್ತೀರ ಅಥವಾ ಯಾವುದೋ ಒಂದು ಗುರುನ ನೀವು ತುಂಬ ನಂಬ್ತೀರ. ಮೇ ಬಿ ಸಾಯಿಬಾಬಾ, ರಾಘವೇಂದ್ರ ಸ್ವಾಮಿ, ಆ ಥರ ಯಾವುದೋ ಒಂದು ಗುರುನ ನೀವು ತುಂಬ ನಂಬ್ತೀರ, ತುಂಬ ಪ್ರೇ ಮಾಡ್ತೀರ. ಈ ವ್ಯಕ್ತಿ ಸ್ಪಿರಿಚುವಲ್ ಇರೋದ್ರಿಂದಾನೇ ಅನಿಸುತ್ತೆ ನಿಮಗೆ ಇವರು ತುಂಬ ಕನೆಕ್ಟೆಡ್ ಆಗಿರುವಂಥದ್ದು. ನೋಡ್ಬೋದು ಇಲ್ಲಿ the lovers card ಇದೆ. So attached, deeply connected, romantically connected ಅಂತಲೇ ಹೇಳಬಹುದು. ಈ ವ್ಯಕ್ತಿಗೆ ತುಂಬ ಸತಿ ಹಣದ ಸಹಾಯ ಬೇಕು ಅಂದಾಗೆಲ್ಲ ನೀವೇ ಅವರಿಗೆ ಹಣದ ಸಹಾಯ ಮಾಡಿರುವಂಥದ್ದು. ಈ ವ್ಯಕ್ತಿ ನಿಮ್ಮನ್ನು ಯಾವಾಗ್ಲೂ ಒಂದು ಸುಂದರವಾದ ಡ್ರೆಸ್ಸಲ್ಲಿ ನೋಡೋದಕ್ಕೆ ಇಷ್ಟಪಡ್ತಾರೆ. ಅಂದರೆ ನೀನು ಚೆನ್ನಾಗಿರು, ನೀನು ಖುಷಿಯಾಗಿರು, ಈ ರೀತಿ ವ್ಯಕ್ತಿ ಹೇಳುವಂಥದ್ದು. ನೀನು ಯಾವುದು ವಿಚಾರಕ್ಕೆ ಜಾಸ್ತಿ ಓವರ್ ಥಿಂಕ್ ಮಾಡಬೇಡ, ಬಿ your self ಅನ್ನೋ ರೀತಿಯಲ್ಲಿ ಈ ವ್ಯಕ್ತಿ ನಿಮಗೆ ಗೈಡೆನ್ಸ್ ಮಾಡ್ತಾರೆ. ರೀಸೆಂಟಾಗಿ ಈ ವ್ಯಕ್ತಿ ನಿಮ್ಮ ಹತ್ರ ಶೇರ್ ಮಾಡಿರಬಹುದು. ಮೇ ಬಿ ನೀವಿಬ್ಬರು ಇವಾಗ ಯಾವುದಾದ್ರೂ ಟ್ರಿಪ್ನ ಪ್ಲ್ಯಾನ್ ಮಾಡಿರಬಹುದು, ಲಾಂಗ್ ಡ್ರೈವ್ ಪ್ಲ್ಯಾನ್ ಮಾಡಿರಬಹುದು, ಅಥವಾ ಹೊಸ ಕಾರ್ ತೊಗೋಬೇಕು ಅಂತಲೂ ನೀವು ಪ್ಲ್ಯಾನ್ ಮಾಡಿರಬಹುದು. That too specially car colour white or silver colour or blue. ಆ ಪ್ಲ್ಯಾನ್ ನಿಮಗೂ ಇದೆ. ಮತ್ತು ಈ ವ್ಯಕ್ತಿಗೆ ನಿಮ್ಮನ್ನು ಯಾವಾಗ ನೋಡಿದ್ರೂ ಅಷ್ಟೇ, ಫಸ್ಟ್ ಲವ್ ಆದಾಗ ಆ ವ್ಯಕ್ತಿ ಹೇಗೆ ಎಕ್ಸ್ಪ್ರೆಸ್ ಮಾಡ್ತಿದ್ರು ಅದೇ ಒಂದು ಲವ್ ಈಗಲೂ ಇದೆ. ಈ ವ್ಯಕ್ತಿಗೆ ಕೊನೆವರೆಗೂ ಅಂದರೆ ಲೈಫ್ ಜರ್ನಿಯಲ್ಲಿ ನಿಮ್ಮ ಜೊತೆಗಿರಬೇಕು, ನಿಮ್ಮ ಜೊತೆಗೆ ಪ್ರೀತಿಯಿಂದ ವರ್ತಿಸ್ಬೇಕು, ಎಲ್ಲ ಸಮಯದಲ್ಲೂ ನಿಮ್ಮ ಗೈಡೆನ್ಸ್ ಅವರಿಗೆ, ಅವರ ಗೈಡೆನ್ಸ್ ನಿಮಗೆ ಇರಬೇಕು ಅಂತ ಈ ವ್ಯಕ್ತಿ ಯೋಚನೆ ಮಾಡ್ತಾರೆ. ಪೈಲ್ ನಂಬರ್ 1. ಈ ರೀಡಿಂಗ್ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you. Hello, pile number 2. ಈ ಒಂದು ಕಾರ್ಡ್ ಡೆಕ್ ನೀವು ಚೂಸ್ ಮಾಡಿದರೆ ನಿಮ್ಮ ಪರ್ಸನ್ ಹೆಸರನ್ನು ನಿಮ್ಮ ಮನಸ್ಸಲ್ಲಿ 3 ಟೈಮ್ಸ್ ಹೇಳ್ಕೊಳ್ಳಿ.
ಅವರ ಫೋಟೋನ ಆದರೂ ನೋಡಿ. ಅವರ ಉದ್ದೇಶ ಏನಿದೆ ನಿಮ್ಮ ಜೀವನದಲ್ಲಿ? ಅವರ ಉದ್ದೇಶ ಏನಿದೆ? Eight of Wands. Oh my God, Eight of Cups, Chariot, beautiful. Pile number 1ನಲ್ಲೂ chariot ಬಂದಿದೆ. ಬೇಕಾದರೆ ಹೋಗಿ ಒಂದ್ಸತಿ ಚೆಕ್ ಮಾಡ್ಕೊಳ್ಳಿ if you are interested. Ace of Cups, Ace of Wands, beautiful energies. So ನಂಗೆ ಇನ್ನೊಂದು ಕಾರ್ಡ್ ತೊಗೋಬೇಕು ಅನಿಸ್ತಾ ಇದೆ. Wow, Two of Wands. Pile number 2, ಈ ಒಂದು ವ್ಯಕ್ತಿ ನಿಮ್ಮ ಜೀವನಕ್ಕೆ ಬರುವಾಗ, ಓಕೆ, ನೀವು ಸಾಕಷ್ಟು ಲಾಸಲ್ಲಿದ್ರಿ, ತುಂಬ ಕಳ್ಕೊಂಡಿದ್ರಿ ಅನ್ಸುತ್ತೆ. ಪ್ರೀತಿಯಲ್ಲಿ ನೀವು ಲಾಸ್ ಆಗಿದ್ರಿ, ಪ್ರೀತಿಯಲ್ಲಿ ಏನೋ ನೊಂದಿದ್ರಿ, ಹಣಕಾಸಿನಲ್ಲಿ ಲಾಸ್ ಆಗಿದ್ರಿ, ಹಣಕಾಸಿನ ಸಮಸ್ಯೆ ಇತ್ತು. ಮೇ ಬಿ ಫ್ರೆಂಡ್ಸ್ ಎಲ್ಲ ದೂರ ಆಗಿದ್ರು, ಫ್ಯಾಮಿಲಿ ಎಲ್ಲ ದೂರ ಆಗಿದ್ರು. ಆ ಸಮಯದಲ್ಲಿ ಈ ಒಂದು ವ್ಯಕ್ತಿ ನಿಮ್ಮ ಜೀವನದಲ್ಲಿ ಬಂದಾಗ ಮೇ ಬಿ ಆ ಸಮಯದಲ್ಲಿ ನೀವು ಅವ್ರನ್ನ ನಂಬಿರಲಿಲ್ಲ ಸರಿಯಾಗಿ. ಓಕೆ, ಇವ್ರು ಏನಕ್ಕೆ ಬಂದರು, ಇವ್ರು ಯಾಕೆ ನಮ್ಗೆ ಹೆಲ್ಪ್ ಮಾಡ್ತಿದ್ದಾರೆ, ಈ ಥರ ಎಲ್ಲ ನಿಮ್ಗೆ ಅನ್ನಿಸ್ತಾ ಇತ್ತು. ಮೇ ಬಿ ಅವಾಗ ಅನ್ನಿಸ್ತಾ ಇತ್ತು, ಈ ವ್ಯಕ್ತಿ ಕೈ ಬಿಟ್ಟು ಹೋಗ್ಬಿಡ್ತಾರೆ, ಈ ವ್ಯಕ್ತಿ ನನ್ನ ಜೊತೆಗಿರೋದಿಲ್ಲ, ಈ ವ್ಯಕ್ತಿ ಜೊತೆಗೆ ಪ್ರೀತಿ ಆಗಕ್ಕೆ ಸಾಧ್ಯನೇ ಇಲ್ಲ, ಆ ಥರ ಎಲ್ಲ ಅಂದ್ಕೊಂಡಿರಬಹುದು ನೀವು. ಆದರೆ ಈ ವ್ಯಕ್ತಿ ತೋರಿಸಿದಂಥ ಪ್ರೀತಿ, ಕಾಳಜಿ, ಓಕೆ, ಆಗಿನಿಂದ ಈಗವರೆಗೂ ಆ ವ್ಯಕ್ತಿ ಉಳಿಸ್ಕೊಂಡಿರುವಂಥ ಟ್ರಸ್ಟ್ ಈಗಲೂ ಹಾಗೇ ಇದೆ. ಆದರೆ ನಿಮ್ಮಲ್ಲಿ ಒಂದು ಗೊಂದಲ ಏನಪ್ಪ ಅಂತಂದರೆ, ಮುಂದಿನ ದಿನಗಳಲ್ಲಿ ಇವರು ನನ್ನ ಜೊತೆಗಿರಲ್ವೇನೋ, ಈ ವ್ಯಕ್ತಿ ನನ್ನ ಬೆನ್ನ ಹಿಂದೆ ಏನೋ ಪ್ಲ್ಯಾನ್ ಮಾಡಿದ್ದಾರೆ, ಈ ವ್ಯಕ್ತಿ ಪ್ರಾಬ್ಲಮ್ಸ್ ಜಾಸ್ತಿ ಆಗ್ತಾ ಇದೆ ಲೈಫಲ್ಲಿ, ನಿಜವಾಗ್ಲೂ ನನ್ನ ಜೊತೆಗಿರೋದಿಲ್ಲ ಅಂತಂದರೆ ಹೇಳ್ಬಿಡ್ಬೋದಲ್ವಾ, ಬಾಯ್ ಬಿಟ್ಟು ಹೇಳ್ಬೋದಲ್ವಾ, ಬಟ್ ಯಾಕೆ ನನ್ನ ಈ ಥರ ಕನ್ಫ್ಯೂಷನಲ್ಲಿ ಇಡ್ತಾರೆ, ಈ ಥರ ನಿಮ್ಗೆ ಅನ್ನಿಸ್ತಾ ಇರ್ಬೋದು. ಯಾಕಂದರೆ ಈ ವ್ಯಕ್ತಿ ಪ್ರತಿಷ್ಠಿತ ಪೊಸಿಷನಲ್ಲಿದ್ದಾರೆ, ಇವರು ಯಾವುದನ್ನು ಬಿಚ್ಚಿ ಮಾತಾಡೋದಕ್ಕಾಗೋದಿಲ್ಲ. ಎಲ್ಲ ವಿಷಯಗಳನ್ನು ನಿಮ್ಮ ಹತ್ರ ಕೂತು ನಿರ್ಧಾರ ಮಾಡಿ, ಇದು ಹಿಂಗೆ, ನಾನು ಹಿಂಗೆ ಇಲ್ಲಿಗೆ ಹೋಗಬೇಕು, ಇವರನ್ನೇ ಮೀಟ್ ಆಗಬೇಕು, ಇದು ಯಾವುದನ್ನು ಅವ್ರು ಹೇಳೋಕ್ಕಾಗ್ತಿಲ್ಲ. ಫ್ಯಾಮಿಲಿನೂ ಅವ್ರು ಮ್ಯಾನೇಜ್ ಮಾಡ್ತಿದ್ದಾರೆ, ಈ ಕಡೆ ನಿಮ್ಮ ಜೀವನನೂ ಮ್ಯಾನೇಜ್ ಮಾಡ್ತಾ ಇದ್ದಾರೆ. ಈ ವ್ಯಕ್ತಿ ಸಾಕಷ್ಟು ರಿಸ್ಕ್ನ ತಗೊಂಡು ನಿಮ್ಮವರೆಗೂ ಬರಬೇಕಾಗುತ್ತೆ. ನೀವಿರೋದೂ ಅವ್ರಿಗೆ ಲೈಫಲ್ಲಿ ಒಂದು ರಿಸ್ಕ್. ಆದ್ರೂ ಈ ವ್ಯಕ್ತಿ ಹಗಲು ರಾತ್ರಿ ನಿಮ್ಮ ಮೇಲೆ ಒಂದು ಕಣ್ಣಿಟ್ಟಿರ್ತಾರೆ. ಅವ್ರು ಎಷ್ಟೇ ಪ್ರೀತಿ ಇದ್ರೂ ಎಕ್ಸ್ಪ್ರೆಸಿವ್ ಆಗಿಲ್ಲ. ಮೇ ಬಿ ನೀವು ಜಾಸ್ತಿ ಮಾತಾಡ್ಬೋದು, ಮೇ ಬಿ ನೀವು ಅವ್ರನ್ನ ಜಾಸ್ತಿ ತಲೆ ತಿನ್ಬಹುದು, ಪದೇ ಪದೇ ಕೇಳಿದ ಪ್ರಶ್ನೆಗಳನ್ನೇ ಕೇಳಿ ಕೇಳಿ ಅವ್ರನ್ನ ಇರಿಟೇಟ್ ಮಾಡೋದ್ರಿಂದನೇ ಮೇ ಬಿ ಅವರು ಫೋನ್ ಬ್ಲಾಕ್ ಮಾಡ್ಬೋದು, ನಿಮ್ಮ ನಂಬರ್ನೇ ಬ್ಲಾಕ್ ಮಾಡ್ಬೋದು, ಒಂದಷ್ಟು ದಿನ ನಿಮ್ಮ ಜೊತೆಗೆ ಮಾತೇ ಬಿಟ್ಬಿಡ್ಬೋದು. ಆದರೆ ಮತ್ತೆ ಒಂದು ಸ್ವಲ್ಪ ದಿನ ಆದಮೇಲೆ ಹೊಸದಾಗಿ ಮತ್ತೆ ಅವರು ಪ್ರೀತಿನ ವ್ಯಕ್ತಪಡಿಸ್ತಾ ಬರ್ತಾರೆ. ನೋಡು, ನೀನೇ ನನ್ನ ವರ್ಲ್ಡ್, ನಿನ್ನ ಬಿಟ್ಟರೆ ನನಗೆ ಪ್ರಪಂಚನೇ ಇಲ್ಲ, ನಾನು ಏನೆಲ್ಲ ಕನ್ಸ್ಕೊಂಡಿದ್ದೀನಿ ಅದು ನಿನ್ನ ಜೊತೆಗೇನೆ, ದಯವಿಟ್ಟು ನನ್ನ ಲೈಫಲ್ಲಿ ಮತ್ತೆ ಬಾ ಅನ್ನೋ ರೀತಿಯಲ್ಲಿ ಈ ವ್ಯಕ್ತಿ ಬದಲಾಗಿರ್ತಾರೆ. ಈ ವ್ಯಕ್ತಿ ಉದ್ದೇಶ ಇರಬೇಕು ನಿಮ್ಮ ಜೀವನದಲ್ಲಿ, ನಿಮ್ಮ ಜೊತೆಯಾಗಿರ್ಬೇಕನ್ನೋದಿದೆ. ಬಟ್ ಅವ್ರಿಗಿರುವಂಥ ವರ್ಕ್ ಪ್ರೆಷರ್ ಆಗಿರಬಹುದು, ಹಣಕಾಸಿನ ಸಮಸ್ಯೆ ಆಗಿರಬಹುದು, ಕ್ಲಾರಿಟಿ ಕೊಡೋಕ್ಕಾಗ್ತಿಲ್ಲ ಅವ್ರಿಗೆ, ನಿಮಗೆ ಯಾವುದೇ ಪ್ರಾಮಿಸಸ್ನ ಮಾಡೋಕ್ಕಾಗ್ತಿಲ್ಲ, ಯಾವುದೇ ರೀತಿಯ ಅಂದರೆ ಈ ಮದುವೆ ಅನ್ನುವಂಥ ಇದನ್ನು ಅವರು ನಿಭಾಯಿಸೋಕ್ಕಾಗ್ತಿಲ್ಲ. ಮೇ ಬಿ ಅವರು ಟೈಮ್ ತಗೋತಾರೆ ಅನಿಸುತ್ತೆ, ಮೇ ಬಿ ಇನ್ನೂ 1 ಇಯರ್ ಟೈಮ್ ತಗೋತಾರೆ ಅನಿಸುತ್ತೆ, ಅಥವಾ ನಿಮ್ಗೆ ಇನ್ನೂ 1 ಇಯರ್ ಬೇಕು ಅನಿಸುತ್ತೆ ಈ ಪ್ರೀತಿನ ಅರ್ಥ ಮಾಡ್ಕೊಳ್ಳೋದಕ್ಕೆ ಡೀಪರ್ ವೇ. ಮೇ ಬಿ ನೀವು ಹೊರದೇಶದಲ್ಲೂ ಇರ್ಬೋದು, there is a chances pile number 2. Maybe ನೀವು ಅಬ್ರಾಡಲ್ಲಿರ್ಬೋದು ಅಥವಾ ಆ ವ್ಯಕ್ತಿ ಅಬ್ರಾಡಲ್ಲಿರಬಹುದು, ಅಥವಾ ನೀವಿಬ್ಬರು ಸೇರಿ ಅಲ್ಲಿ ಏನಾದರೂ ಜಾಬ್ ಹುಡುಕ್ತಾ ಇರ್ಬೋದು, ಅಥವಾ ಮೇ ಬಿ 1 ಇಯರಲ್ಲೇ you people planning to fly ಅಂತಲೂ ಇರಬಹುದು, ಅಥವಾ ಆನ್ಲೈನ್ ಬಿಸ್ನೆಸ್ ಏನೋ ಮಾಡ್ತಿರ್ಬೋದು ಆ ವ್ಯಕ್ತಿ. ಮೇ ಬಿ ನೀವಿಬ್ಬರು ಮೀಟ್ ಆಗಿರೋದೇ ಸೋಷಿಯಲ್ ಮೀಡಿಯಾ ಮುಖಾಂತರ ಅಂತ ಅನಿಸುತ್ತೆ. ಜಾಸ್ತಿ ಟೈಮ್ ನೀವಿಬ್ಬರು ಏನಂತಾರೆ ಮೆಸೇಜಸ್, ಕಾಲ್ಸ್ ನೀವಿಬ್ಬರು ಟೈಮ್ ಸ್ಪೆಂಡ್ ಮಾಡೋದು ಅನಿಸುತ್ತೆ. ಮೀಟ್ ಆಗೋದು ಕಮ್ಮಿ, ಮೊಬೈಲಲ್ಲಿ ಜಾಸ್ತಿ ಸಮಯ ಸ್ಪೆಂಡ್ ಮಾಡ್ತೀರಾ ಅಂತ ಅನಿಸುತ್ತೆ. ಆ ವ್ಯಕ್ತಿಗೆ ಜೊತೆಯಾಗಿ ನಿಮ್ಮ ಜೊತೆಯಾಗಿಯೇ ಇರಬೇಕು ಅನ್ನೋದಿದೆ. ಮತ್ತೆ ಮತ್ತೆ ರಿಪೀಟೆಡ್ ಪ್ಯಾಟ್ರನ್ ನಿಮ್ಮ ಲೈಫಲ್ಲಿದೆ. May be phone number block ಮಾಡೋದು, ಮಾತು ಬಿಡೋದು, ಪ್ರಾಮಿಸ್ ಮಾಡೋದು ಮತ್ತೆ ಮಿಸ್ ಮಾಡೋದು, ಸುಳ್ಳು ಹೇಳೋದು, ಈ ಥರ ರಿಪೀಟೆಡ್ ಪ್ಯಾಟ್ರನ್ಸ್ ಇದೆ. ಮೇ ಬಿ ಇದು ಪಾಸ್ಟ್ ಲೈಫ್ ಕನೆಕ್ಷನ್ ಇರಬಹುದು. ಪಾಯಿಂಟ್ ನಂಬರ್ 2. ಈ ಒಂದು ರೀಡಿಂಗ್ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.